ಮನೆಯಲ್ಲಿ ದೇವರ ಫೋಟೋ ಒಡೆದು ಹೋದರೆ ಅದು ಅಪಶಕುನನ ಅಥವಾ ಅದಕ್ಕೆ ಬೇರೆ glass ಹಾಕಿಸಿದ್ರೆ ಗಂಡಾಂತರನ? ಸಂಪೂರ್ಣ ಮಾಹಿತಿ ತಿಳಿಯಲು ವಿಡಿಯೋ ನೋಡಿ. ರಾತ್ರಿ ಬೇಗನೆ ಮಲಗಿ ಬೆಳಗ್ಗೆ ಬೇಗನೆ ಎದ್ದೇಳು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆ ಬೆಳಗ್ಗೆ ಎದ್ದಾಗ ದೇವರ ಮುಖ ನೋಡಿ ಎದ್ದೇಳು ಅಂತ ಕೂಡ ಹೇಳ್ತಾರೆ. ಯಾಕೆಂದರೆ ಮೈ ಮನಸ್ಸು ಯೋಚನೆ ಆಲೋಚನೆ ಅಭಿವೃದ್ಧಿ ಯಶಸ್ಸು ಸಮೃದ್ಧಿ ಸಿಗಲಿ ಅಂತ. ಹಾಗೆ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡು ಅಂತ ಕೂಡ ಹೇಳ್ತಾರೆ. ಯಾಕೆಂದರೆ ನಮಗೆ ರಕ್ಷಣೆ ಸಿಗಲಿ ಅಂತ. ವಿಷಯಕ್ಕೆ ಬಂದರೆ ನಾವು ಮನಸ್ಸು ಕೊಟ್ಟು ದೇವರಿಗೆ ಪೂಜೆ ಮಾಡ್ತಾನೆ ಇರ್ತೀವಿ. ನಮಗೂ ನಾವು ಪೂಜೆ ಮಾಡುವ ದೇವರಿಗೂ ಒಂದು ಪವಿತ್ರ ಸಂಬಂಧ ಹೊಂದಾಣಿಕೆ ಇರುತ್ತದೆ. ಕೆಲವು ಟೈಲ್ಸ್ನಲ್ಲಿ ಪೂಜೆ ಮಾಡಿದರೆ ಇನ್ನು ಕೆಲವರು ದೇವರ ಫೋಟೋಗೆ ಪೂಜೆ ಮಾಡ್ತಾರೆ. ವಿಷಯಕ್ಕೆ ಬಂದರೆ ನಾವು ಆರಾಧಿಸುವ ಪೂಜೆ ಮಾಡುವ ದೇವರ ಫೋಟೋ ಅಥವಾ ಟೈಲ್ಸ್ ಒಡೆದು ಹೋದರೆ ಅಥವಾ ಮನೆಯಲ್ಲಿ ಇಡಬಾರದು. ಅಕಸ್ಮಾತ್ ಫೋಟೋ frame ಒಡೆದು ಹೋದರೆ ಬೇರೆ frame ಅಥವಾ glass ಹಾಕಿಸಬಹುದು. ಆದರೆ ಫೋಟೋ ಏನಾದರೂ ಹರಿದು ಹೋಗಿದ್ದರೆ ಅಥವಾ ಗಲೀಜು ಆಗಿದ್ದರೆ ಹಾಕಿಸಬಾರದು ಮತ್ತು ಪೂಜೆ ಮಾಡಬಾರದು. ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗೆ ಬಿಡಬೇಕು. ಆಮೇಲೆ ಹೊಸದು ಫೋಟೋ ತಂದು ಪೂಜೆ ನಿರಂತರವಾಗಿ ಮಾಡಬೇಕು. ಹರಿದು ಹೋದ ಫೋಟೋ ಅಥವಾ ಗಲೀಜು ಆದಂಥ ಫೋಟೋಗೆ frame ಅಥವಾ glass ಹಾಕಿಸಿ ಫೋಟೋ ಮಾಡಿದರೆ ರೋಗ ರುಜಿನ ಜೊತೆಗೆ ಮನೆಯಲ್ಲಿ ಕಿರಿಕಿರಿ, ಜಗಳ, ಮಾರಾಮಾರಿ ಆಗುತ್ತದೆ. ಜೊತೆಗೆ ನಾವು ಪೂಜಿಸುವ ದೇವರು ನಮ್ಮ ಕೈ ಬಿಟ್ಟು ಹೋಗ್ತಾರೆ. ಇದರಿಂದ ದೈವ ಬಲ ಹೋಗುತ್ತದೆ. ಅದಕ್ಕೆ ದೇವರ ವಿಷಯ ಅಂತ ಬಂದಾಗ ಮಡಿಯಿಂದ ಇರಬೇಕು, ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.